ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ ಲೋಕಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಇಂದಿನ ವಿಡಿಯೋದಲ್ಲಿ ಎಕ್ಸ್ಪೈರಿ date ಮುಗಿದ ಬಳಿಕವೂ ಈ ಆಹಾರ ಪದಾರ್ಥಗಳನ್ನು ಯೂಸ್ ಮಾಡಬಹುದು. ಅವು ಯಾವೆಲ್ಲ ಆಹಾರ ಪದಾರ್ಥಗಳು ಎಂದು ತಿಳಿದುಕೊಳ್ಳೋಣ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು subscribe ಮಾಡಿಕೊಂಡಿಲ್ಲ, ದಯವಿಟ್ಟು subscribe ಮಾಡಿಕೊಳ್ಳಿ. ದಿನಾಂಕ ಮುಗಿದ ಮೇಲೆ ತಿಂದರೆ ಆರೋಗ್ಯ ಹಾಳಾಗಬಹುದು. ಆದರೆ ಕೆಲವೊಂದು ಆಹಾರ ಪದಾರ್ಥಗಳನ್ನು ಎಕ್ಸ್ಪೈರಿ date ಮುಗಿದಿದ್ದರೂ ಸೇವಿಸಬಹುದಂತೆ. ಮುಕ್ತಾಯ ದಿನಾಂಕಗಳು ಬಹುಮಟ್ಟಿಗೆ ಸಿಲ್ಲಿಯಾಗಿದ್ದರೂ ಅವು ಆಹಾರ ಮತ್ತು ಔಷಧ ಆಡಳಿತದಿಂದ ಕಡ್ಡಾಯಗೊಳಿಸದ ಸಾಮಾನ್ಯ ಮಾರ್ಗಸೂಚಿಗಳಾಗಿವೆ. ಎಕ್ಸ್ಪೈರಿ date ಮುಗಿದಿದ್ದರೂ ಅಂತಿಮವಾಗಿ ನಿಮ್ಮ ಆರೋಗ್ಯ ಮೇಲೆ ಪರಿಣಾಮ ಬೀರುತ್ತವೆ. FDA food keeper application ಅನ್ನು ಹಾಕಿಕೊಳ್ಳಿ. ಅದು ನಿಮಗೆ ಪ್ರತಿಯೊಂದು ರೀತಿಯ ಆಹಾರದ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಸಹಾಯ ಮಾಡುತ್ತದೆ. ನೀವು ಆಹಾರ ಮತ್ತು ಪಾನೀಯ ಬಗ್ಗೆ ತಿಳಿದುಕೊಳ್ಳಬೇಕು. ತಾಜಾತನ ಮತ್ತು ಗುಣಮಟ್ಟವನ್ನು ಅರಿತುಕೊಂಡ್ರೆ ಅವುಗಳನ್ನು ತಾಜಾವಾಗಿಡಲು ಸಾಧ್ಯವಾಗುತ್ತೆ. ಸಂಸ್ಕರಿಸಿದ ಆಹಾರ. ಸಂಸ್ಕರಿಸಿದ ಆಹಾರ ಪದಾರ್ಥಗಳು ಅನಿರ್ದಿಷ್ಟವಾಗಿ ಸುರಕ್ಷಿತವಾಗಿರುತ್ತವೆ. ಆದರೆ ನೀವು ಅವುಗಳನ್ನು 75 ಡಿಗ್ರಿಗಿಂತ ಕಡಿಮೆ ತಾಪಮಾನದಲ್ಲಿ ಸಂಗ್ರಹಿಸಬೇಕು. ಖರೀದಿಸಿದ 2ರಿಂದ 5 ವರ್ಷಗಳಲ್ಲಿ ನೀವು ಅವುಗಳನ್ನು ಬಳಸಬೇಕು. ಕೆಲವರು ಆರೋಗ್ಯದ ವಿಚಾರದಲ್ಲಿ ತುಂಬ ಕಾಳಜಿ ವಹಿಸುತ್ತಾರೆ. ತಾವು ಯಾವುದೇ ಆಹಾರ ಪದಾರ್ಥ ಖರೀದಿ ಮಾಡಿದ್ರೂ ಮೊದಲು ಎಕ್ಸ್ಪೈರಿ date ನೋಡುತ್ತಾರೆ. ಅದು ಒಳ್ಳೆಯದೇ. ದಿನಾಂಕ ಮುಗಿದ ಮೇಲೆ ತಿಂದರೆ ಆರೋಗ್ಯ ಹಾಳಾಗಬಹುದು. ಆದರೆ ಕೆಲವೊಂದು ಆಹಾರ ಪದಾರ್ಥಗಳನ್ನು ಎಕ್ಸ್ಪೈರಿ date ಮುಗಿದಿದ್ದರೂ ಸೇವಿಸಬಹುದು. ಮುಕ್ತಾಯ ದಿನಾಂಕಗಳು ಬಹುಮಟ್ಟಿಗೆ ಸಿಲ್ಲಿಯಾಗಿದ್ದರೂ ಅವು ಆಹಾರ ಮತ್ತು ಔಷಧ ಆಡಳಿತದಿಂದ ಕಡ್ಡಾಯಗೊಳಿಸದ ಸಾಮಾನ್ಯ ಮಾರ್ಗಸೂಚಿಗಳಾಗಿವೆ. ಹಾಲು ಹುಳಿಯಾಗುತ್ತದೆ, ಚೀಸ್ ಅಚ್ಚಾಗುತ್ತದೆ, ಮಾಂಸವೂ ಕೆಟ್ಟದಾಗುತ್ತದೆ. ನೀವು ವಸ್ತುಗಳನ್ನು ಸರಿಯಾಗಿ ಸಂಗ್ರಹಿಸದಿದ್ದರೆ ಹೆಚ್ಚು ತಾಜಾವಾಗಿಡಲು ಆಗಲ್ಲ. ಘನೀಕೃತ ಆಹಾರಗಳು. ಘನೀಕೃತ ಆಹಾರ ಪದಾರ್ಥಗಳು ಸಹ ಅನಿರ್ದಿಷ್ಟವಾಗಿ ಒಳ್ಳೆಯದು. ಆದರೆ ಸಮಯ ಕಳೆದಂತೆ ಅವುಗಳ ಗುಣಮಟ್ಟ ಕಡಿಮೆಯಾಗುತ್ತದೆ. ಬಹುಮಟ್ಟಿಗೆ ಇವುಗಳನ್ನು ತಿನ್ನಲು ನಿಮಗೆ ಕೆಲವು ತಿಂಗಳುಗಳಿಂದ ಒಂದು ವರ್ಷ ಟೈಮ್ ಇರುತ್ತೆ. food ಕೀಪರ್ ಅನ್ನು ಯಾವಾಗ ಪರಿಶೀಲಿಸಬೇಕು ಎಂಬುದಕ್ಕೆ ಇದು ಒಂದು ಉತ್ತಮ ಉದಾಹರಣೆಯಾಗಿದೆ. Peanut butter. Peanut butter ಅದರ ಮುಕ್ತಾಯ ದಿನಾಂಕದ ನಂತರ ತಿನ್ನಲು ಉತ್ತಮವಾಗಿದೆ. ವಿಶೇಷವಾಗಿ ಅದನ್ನು ತೆರೆಯದಿದ್ದಲ್ಲಿ. ಅದನ್ನು ತೆರೆದರೆ ಅದು ಹಾಳಾಗಬಹುದು. ಜೇನುತುಪ್ಪ. ಈ ಆಹಾರ ಪದಾರ್ಥವನ್ನು ಸರಿಯಾಗಿ ಇರಿಸಿದರೆ ವರ್ಷಗಳ ನಂತರವೂ ತಿನ್ನಬಹುದು. ಹಿಂದಿನ ಕಾಲದಲ್ಲಿ ಜೇನುತುಪ್ಪವನ್ನು ಶೇಖರಿಸಿಟ್ಟು ಬೇಕಾದಾಗ ತಿನ್ನುತ್ತಿದ್ದರು. ಇಂದು ಜೇನುತುಪ್ಪವು ನಿಜವಾಗಿದ್ದರೆ ಮತ್ತು ಅದನ್ನು ಸರಿಯಾಗಿ ಸಂಗ್ರಹಿಸಿದರೆ ಅದನ್ನು ವರ್ಷಗಳ ನಂತರವೂ ತಿನ್ನಬಹುದು.
pasta. pasta ತಿನ್ನಲು ಉತ್ತಮವಾಗಿದೆ ಮತ್ತು ನೀವು ಅದನ್ನು 2 ವರ್ಷಗಳ ಹಿಂದೆ ಖರೀದಿಸಿದ್ದರೂ ಸಹ, ಎಕ್ಸ್ಪೈರಿ date ಮುಗಿದಿದ್ದರೂ ಸಹ ತಿನ್ನಬಹುದು. ಆದರೆ ಸರಿಯಾಗಿ ಅದನ್ನು ಮುಚ್ಚಿಟ್ಟು ಎತ್ತಿಡಬೇಕು. ಸಕ್ಕರೆ. ಸಕ್ಕರೆ ಎಂದಿಗೂ ಕೆಡುವುದಿಲ್ಲ. ಸಕ್ಕರೆಯ ಬಗ್ಗೆ ಚಿಂತಿಸಬೇಡಿ. ಸಕ್ಕರೆಯೂ ಸಹ ಅದರ ಅವಧಿ ಮುಗಿದ ನಂತರ ತಿನ್ನಬಹುದಾಗಿದೆ. ಇದು ಹೆಚ್ಚಿನ ಜನರ ಜೀವನದ ಪ್ರಮುಖ ಭಾಗವಾಗಿದೆ. ಸಕ್ಕರೆಗೆ 2 ವರ್ಷಗಳವರೆಗೆ ಮುಕ್ತಾಯ ಅವಧಿ ಇರುತ್ತದೆ. ಆದರೆ ಅದನ್ನು ಸರಿಯಾಗಿ ಸಂಗ್ರಹಿಸಿದರೆ ಅದನ್ನು ವರ್ಷಗಳವರೆಗೆ ಬಳಸಬಹುದು. ಮೊಟ್ಟೆಗಳು. ಮೊಟ್ಟೆಗಳನ್ನು ನೀವು ಖರೀದಿಸಿದ ನಂತರ ಸಾಮಾನ್ಯವಾಗಿ 3ರಿಂದ 5 ವಾರಗಳವರೆಗೆ ಸೇವಿಸಬಹುದು. ಆ ಅವಧಿಯು ಪೆಟ್ಟಿಗೆಯಲ್ಲಿ ಮುದ್ರಿಸಲಾದ ದಿನಾಂಕವನ್ನು ದಾಟಿದರೂ ಸಹ ನೀವು ಅದನ್ನು ಸೇವಿಸಬಹುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು like ಕೊಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು subscribe ಮಾಡಿಕೊಂಡಿಲ್ಲ, ದಯವಿಟ್ಟು subscribe ಮಾಡಿಕೊಳ್ಳಿ.